ನಮಸ್ಕಾರ. ಅಯೋಧ್ಯೆ ರಾಮ ಮಂದಿರದ ಪ್ರಸಾದ ಹಗರಣ ಇದೀಗ ಬಯಲಿಗೆ ಬಂದಿದೆ. ರಾಮ ಮಂದಿರದ ಪ್ರಸಾದದ ಹೆಸರಿನಲ್ಲಿ ನಡೆಸಲಾದ ಅತಿ ದೊಡ್ಡ ಸೈಬರ್ ಹಗರಣಗಳಲ್ಲಿ ಒಂದಾದ ಬರೋಬ್ಬರಿ ಮೂರು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಗಳ ಆನ್ಲೈನ್ ವಂಚನೆಯನ್ನ ಪೊಲೀಸರು ಭೇದಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೇಳರಂದು ರಾಮ ಮಂದಿರ ಭಕ್ತರಿಗೆ ತೆರೆದಿದೆ. ಇದಾದ ಬಳಿಕ ಅಯೋಧ್ಯೆಗೆ ಭಕ್ತರ ಆಗಮನವೂ ಕೂಡ ಹೆಚ್ಚಾಗಿದೆ. ಜನರ ಈ ಭಕ್ತಿಯನ್ನೇ ಬಂಡವಾಳವನ್ನ ಮಾಡಿಕೊಂಡಿದ್ದ ಗಾಜಿಯಾಬಾದ್ನ ಇಂದಿರಾಪುರಂನ ವಿಂಡ್ಸರ್ ಪಾರ್ಕ್ನ ಆಶೀಶ್ ಸಿಂಗ್ ಅನ್ನೋ ಆರೋಪಿ ಸಿಯಾಟಲ್ನ ಈಶಾನ್ಯ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕನಾಗಿ ನಟಿಸಿ ಭಕ್ತರ ಮನೆಗೆ ಪ್ರಸಾದವನ್ನ ತಲುಪಿಸೋದಾಗಿ ಹೇಳಿ ನಕಲಿ ವೆಬ್ಸೈಟ್ ಮೂಲಕ ಲಕ್ಷಾಂತರ ರೂಪಾಯಿ ಭಕ್ತರಿಗೆ ವಂಚನೆ ಮಾಡಿದ್ದಾನೆ. ಆರೋಪಿ ಅಮೆರಿಕಾದಲ್ಲಿ ವಾಸ ಮಾಡ್ತಾ ಇದ್ದ ಅಂತ ಹೇಳಲಾಗಿದೆ. ಆರೋಪಿ ಖಾದಿ ಆರ್ಗ್ಯಾನಿಕ್ ಡಾಟ್ ಕಾಮ್ ಅನ್ನೋ ನಕಲಿ ಪೋರ್ಟಲ್ ಅನ್ನ ಪ್ರಾರಂಭ ಮಾಡಿದ್ದ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಹನ್ನೆರಡರವರೆಗೆ ಆರು ಪಾಯಿಂಟ್ ಮೂರು ಲಕ್ಷಕ್ಕೂ ಹೆಚ್ಚು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಭಕ್ತರಿಂದ ಆರ್ಡರ್ಗಳನ್ನು ಸಂಗ್ರಹ ಮಾಡಿದ್ದ. ಆಶೀಶ್ ಸಿಂಗ್ ಪ್ರಸಾದ, ದೇವಾಲಯದ ಪ್ರತಿಕೃತಿಗಳು ಮತ್ತು ರಾಮ ದೇವಾಲಯದ ಸ್ಮರಣಾರ್ಥ ನಾಣ್ಯಗಳ ಉಚಿತ ವಿತರಣೆ ಮಾಡ್ತಿರೋದಾಗಿ ಹೇಳ್ಕೊಂಡಿದ್ದ. ಆದರೆ ಭಾರತೀಯ ಬಳಕೆದಾರರಿಂದ ಐವತ್ತೊಂದು ರೂಪಾಯಿಗಳ ಸೌಲಭ್ಯ ಶುಲ್ಕ ಮತ್ತು ವಿದೇಶಿ ಭಕ್ತರಿಂದ ಹನ್ನೊಂದು ಯು ಎಸ್ ಡಾಲರ್ಗಳನ್ನು ಪಡೀತಿದ್ದ ಅಂತ ಹೇಳಲಾಗ್ತಾ ಇದೆ. ಆರೋಪಿ Yes Bank, Paytm, PhonePe, MobiKwik ಮತ್ತು I D F C ಸೇರಿದಂತೆ ಬಹು ಡಿಜಿಟಲ್ ಗೇಟ್ವೇಗಳ ಮೂಲಕ ಪಾವತಿಗಳನ್ನು ಸಂಗ್ರಹಿಸ್ತಾ ಇದ್ದ. ಒಟ್ಟಾಗಿ ಹತ್ತು ಕೋಟಿ ನಲವತ್ತೊಂಬತ್ತು ಲಕ್ಷ ರೂಪಾಯಿಗಳ ವಹಿವಾಟನ್ನ ಮಾಡಿದ್ದಾನೆ. ಅದರಲ್ಲಿ ಬರೀ ಪ್ರಸಾದ ವಿತರಣೆ ನೆಪದಲ್ಲಿ ಮೂರು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಗಳನ್ನು ಸಂಗ್ರಹ ಮಾಡಿದ್ದಾನೆ. ಉಳಿದವು ವಸ್ತುಗಳ ಮಾರಾಟದಿಂದ ಪಡೆದಿದ್ದಾನೆ ಅಂತ ವರದಿ ಉಲ್ಲೇಖ ಮಾಡಿದೆ. ಅನುಮಾನಾಸ್ಪದ ಆನ್ಲೈನ್ ಚಟುವಟಿಕೆಯನ್ನ ಗಮನಿಸಿದ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಯೋಧ್ಯ ಸೈಬರ್ ಅಪರಾಧ ಘಟಕಕ್ಕೆ ದೂರನ್ನ ನೀಡಿದೆ. ಈ ವೇಳೆ ಹಗರಣ ಬೆಳಕಿಗೆ ಬಂದಿದೆ. ಈ ಸಂಬಂಧ ಆಶೀಶ್ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಈ ಪ್ರಕರಣ ಮುಚ್ಚಿ ಹಾಕಬಹುದು ಅನ್ನೋ ಭರವಸೆಯಲ್ಲಿ ಈ ವರ್ಷದ ಜನವರಿಯಲ್ಲಿ ಆಶೀಶ್ ಭಾರತಕ್ಕೆ ಮರಳಿದ್ದ. ಸೈಬರ್ ಪೊಲೀಸರು ಆತನನ್ನ ಬಂಧನ ಮಾಡಿದ್ದಾರೆ. ಪೊಲೀಸರು ಆರೋಪಿಯಿಂದ ಲ್ಯಾಪ್ಟಾಪ್, ಎರಡು ಐಫೋನ್ಗಳು, ಹದಿಮೂರು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ ನಗದು, ಹದಿನಾರು ಯು ಎಸ್ ಡಾಲರ್, ಯುಎಸ್ ಮತ್ತು ಭಾರತೀಯ ಐಡಿ ಕಾರ್ಡ್ಗಳು, ಡೆಬಿಟ್ ಕಾರ್ಡ್ಗಳು, ವಾಷಿಂಗ್ಟನ್ನ ಡ್ರೈವಿಂಗ್ ಲೈಸೆನ್ಸ್ ಮತ್ತು ಆರೋಗ್ಯ ಕಾರ್ಡ್ ಸೇರಿದಂತೆ ಹಲವು ಗುರುತಿನ ಚೀಟಿ ಮತ್ತು ಬ್ಯಾಂಕಿಂಗ್ ದಾಖಲೆಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇನ್ನು ಆರೋಪಿಯಿಂದ ಮೂರು ಲಕ್ಷದ ಎಪ್ಪತ್ತೆರಡು ಸಾವಿರದ ಐದುನೂರ ಇಪ್ಪತ್ತು ಸಂತ್ರಸ್ತರಿಗೆ ಎರಡು ಕೋಟಿ ಹದಿನೈದು ಲಕ್ಷ ರೂಪಾಯಿಗಳನ್ನು ಮರುಪಾವತಿ ಮಾಡಿಸಲಾಗಿದೆ. ಉಳಿದ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಇನ್ನೂ ಕೂಡ ಬಾಕಿ ಇದೆ. ಅಯೋಧ್ಯೆ ಪೊಲೀಸರು ನಾಗರಿಕರು ಎಚ್ಚರಿಕೆಯಿಂದ ವರ್ತಿಸುವಂತೆ ತಿಳಿಸಿದ್ದಾರೆ. ಅದರಲ್ಲೂ ಆನ್ಲೈನ್ ಪಾವತಿಗಳನ್ನು ಮಾಡುವಾಗ ಸತ್ಯಾಸತ್ಯತೆಯನ್ನು ಪರಿಶೀಲಿಸುವಂತೆ ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.